ಹಾಯ್ ಹಲೋ ಫ್ರೆಂಡ್ಸ್, ನಾ ಇವತ್ತು ಎಲ್ಲಿದಪ್ಪ ಅಂತಂದ್ರೆ Mangalore Gokarna nateshwar Temple ಅಂತ ಹೇಳ್ತಾರೆ. ಬಂದ್ಬಿಟ್ಟು ಬಹಳ ಅದ್ಭುತವಾಗಿ ಐತ್ರಿ ದೇವಸ್ಥಾನ. ಇಲ್ಲಿ ನಾನು ಬಹಳ ಸಲ ಬಂದೀನಿ, ಆದ್ರೆ ವಿಡಿಯೋ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ಮಾಡತ್ತೇನ್ರಿ. ಮಂಗಳೂರು ಒಳಗೆ ಐತೆ. ಇಲ್ಲಿ ಮತ್ತೆ ಇನ್ನೊಂದು ಹೆಸರು ಅಂತಾರೆ ಇದಕ್ಕೆ, ಗೋಲ್ಡನ್ ಟೆಂಪಲ್ ಅಂತ ಹೇಳ್ತಾರೆ. Mangalore Gokarna nateshwar Temple ಅಂತ ಹೇಳ್ತಾರೆ. ನಾವು ನಿನ್ನೆ ಮೊನ್ನೆ ಬಿಟ್ಟಿದ್ದೀವಿ ರೀ. ಫಸ್ಟ್ ಉಳವಿ ಹೋಗಿ ಬಂದೀವಿ. ಉಳವಿಯಿಂದ ಮುರುಡೇಶ್ವರ, ಇಡಗುಂಜಿ, ಉಡುಪಿ, ಹೊಳೆ ಕಟೀಲು, ದುರ್ಗಾ ಪರಮೇಶ್ವರಿ ಹಿಂಗೆಲ್ಲ ಮುಗಿಸ್ಕೊಂಡ ಇಲ್ಲಿ ಬಂದೀವಿ. ಯಾಕಂದ್ರೆ ನಮ್ಮ ಕಡೆ ಜನ ಸ್ವಲ್ಪ ನೋಡಿರಲ್ಲ, ಆ ಕಾರಣಕ್ಕೋಸ್ಕರ ಒಳಗಡೆ ಅಂತ ಬಿಡಂಗಿಲ್ಲ. ಮೇನ್ ಗರ್ಭಗುಡಿ ಕಡೆ, ಗರ್ಭಗುಡಿ ಅಂತ ಒಳಗಡೆ ವಿಡಿಯೋ ಮಾಡಕ್ಲಾಗಲ್ಲ. ಆ ಕಾರಣಕ್ಕೆ ಹೊರಗಡೆಯಿಂದನ ತೋರಿಸ್ತೇನ್ರಿ. ಇನ್ನು ನಮ್ಮ ವಿಡಿಯೋ ನೋಡುವಂತ ವ್ಯಕ್ತಿಗಳು ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ವಿಡಿಯೋ ಇಷ್ಟ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳಿ ಬರ್ರಿ. ಹಂಗ ನಾವು ವಿಡಿಯೋ ತೋರ್ಸ್ಕೊಂಡ್ ಹೋಗ್ತಾನೆ, ಬರ್ರಿ ನೋಡೋಣ.
ಎಂಬ ಮಣಿಕಂಠನಿರುವಾಗ ಚೈತನ್ಯ ತುಂಬುತ್ತ ಎಲ್ಲೆಲ್ಲೋ ಹುಟ್ಟಿ ನಾವು ಎಲ್ಲೆಲ್ಲೋ ಸಾಯುವ ನಮಗೆ ನಿನ್ನ ಸರಿ ಹೊರತು ಯಾರಿಲ್ಲ, ನಿನ್ನ ಸರಿ ಹೊರತು ಯಾರಿಲ್ಲ, ಹುಟ್ಟು ಸಾವಿನ ಮಧ್ಯೆ.
ಫ್ರೆಂಡ್ಸ್, ಇದು ಬಂದ್ಬಿಟ್ಟು Mangalore Gokarna nateshwar Temple ಅಂತ ಹೇಳ್ತಾರೆ. ಬಹಳ ಅದ್ಭುತವಾಗಿ ಐತಿ. ಇಲ್ಲೇ ಹೊಳ್ಳಿ ಇದಕ್ ಮತ್ತೆ ಇನ್ನೊಂದ್ ಹೆಸರು ಅಂತ ಗೋಲ್ಡನ್ ಟೆಂಪಲ್ ಅಂತ ಹೇಳ್ತಾರೆ ಅಂತಾರು. ಇದು ನೋಡ್ರಿ, ಇಲ್ಲಿ ಗೋಕರ್ಣನಾಥ ಕ್ಷೇತ್ರ ಅಂತ ಕಾಸ್ ಬರ್ದಾರು. ರಾಣಿ ಯಾವ ಟೈಪ್ ಐತಿ ಅಂತ ಕಾಸ ಬಹುತೇಕ ಬಹಳ ಅದ್ಭುತವಾಗಿ ದೊಡ್ಡದೈತಿ. ಒಳಗಡೆ ಲಕ್ಷ ದೀಪೋತ್ಸವ ನಡೆಯತೈತ್ರಿ ಈಗ 19ನೇ ತಾರೀಕು ಅಂತಂದ್ರ ನಾಳೆ. ಏನಪ್ಪ, ಇದು ಆನಿ ಯಾವ ಟೈಪ್ ಎಷ್ಟು ಅದ್ಭುತವಾಗಿ ಐತಿ ನೋಡ್ರಿ. ಯಾರ್ಯಾರು ಇನ್ನೂ ಇಲ್ಲಿ ಬಂದಿಲ್ಲಲ್ಲ, ಬಂದಾಗ ಒಮ್ಮೆ ನೋಡ್ಕೊಂಡು ಕಾಸ ಹೋಗ್ರಿ. ಹನುಮಾನ, ಸಾಯಿಬಾಬಾ, ಹಳ್ಳಿ ಯಾವ ಟೈಪ್ ಅದ್ಭುತವಾಗಿ ಐತ್ರಿ ನೋಡ್ರಿ. ಬಹಳ ಅಂದ್ರೆ ಬಹಳ ಅದ್ಭುತವಾಗಿ. ಒಮ್ಮೆ ಯಾರ್ಯಾರು ಇನ್ನೂ ಬಂದಿರಲ್ಲ, ಬಂದ್ ಕಾಸ್ ನೋಡ್ಕೊಂಡ್ ಹೋಗ್ರಿ. ಇಲ್ಲಿ ಪಾರ್ವತಿ ಪರಮೇಶ್ವರ ಅದಾರಿ ಇಲ್ಲೇ. ಗಣಪತಿ, ಸುಬ್ರಹ್ಮಣ್ಯ ಟೆಂಪಲ್. ಒಳಗಡೆ ದೊಡ್ಡ ಮೂರ್ತಿ ಐತಿ. ಇದು ಸಾಯಿ ಮಂದಿರ ಅಂತ ಹೇಳ್ತಾರೆ. ಸಾಯಿಬಾಬಾನ ಗುಡಿ ರೀ ಇದು. ಶ್ರೀ ಶಿರ್ಡಿ ಸಾಯಿಬಾಬಾ ಗುಡಿ. ಯಾವ ಟೈಪ್ ಮತ್ತೆ ಇವಾಗ ಸ್ವಲ್ಪ ರಶ್ ಇಲ್ಲ, ರಶ್ ಕಡಿಮೆ ಐತಿ. ಯಾಕಂತಂದ್ರ ಸಂಡೇದು ಜಾಸ್ತಿ ಬರ್ತಾರೆ. ಸಂತೋಷ್.
ಫ್ರೆಂಡ್ಸ್, ಬಹಳ ಅಂದ್ರ ಬಹಳ ಅದ್ಭುತವಾಗೈತ್ರಿ. ಸ್ವಲ್ಪ ನಮ್ಮ ಮಿಸ್ಟೇಕ್ ಯಾಕಂತ ಕ್ಯಾಮರಾದ ಮೇಲೆ ಸ್ವಲ್ಪ ಮೊನ್ನೆ ಫೋನ್ ಬಿದ್ದ ಕಾಸ ಸ್ಕ್ರೀನ್ ಹೊಡೋತ್ರಿ. ಆ ಕಾರಣಕ್ಕ ಕ್ಯಾಮ್ರಾ ಕರೆಕ್ಟ್ ಬರತ್ತಿಲ್ಲ. ಬಹಳ ಅದ್ಭುತವಾಗೈತಿ ಗೋಕರ್ಣ ನಾಥೇಶ್ವರ ಅಂತ ಕಾಸ ಮಂಗಳೂರು ಒಳಗ. ಯಾರ್ಯಾರು ಬಂದಿಲ್ಲ ಒಮ್ಮೆ ಬಂದ್ ನೋಡ್ಕೊಂಡ್ ಹೋಗ್ರಿ. ಇಲ್ಲಿ ಬಂದ್ಬಿಟ್ಟು ಕೃಷ್ಣನ ದೇವಸ್ಥಾನ ರೀ ಇದು. ಇಲ್ಲೇ ಏನೋ ಹೊಳ್ಳೆ ಯಾವ ಟೈಪ್ ನೋಡ್ರಿ ಇಲ್ಲಿ ಕೃಷ್ಣ ಅರ್ಜುನ ರಥ ಏರ್ಸೋದು, ಕೃಷ್ಣ ಅರ್ಜುನ್ಗ ಸಂಗಮನ ಅಲ್ಲಿ ಕೃಷ್ಣ ಅರ್ಜುನಗ ಯುದ್ಧ ಮುಂದ ಕುರುಕ್ಷೇತ್ರ ನಡೆಯುವ ಟೈಮ್ನ್ಯಾಗ ಕ್ಷೇತ್ರ ಉಪದೇಶ ಅದನ್ನ ಮಾಡತ್ತಾರ ನೋಡ್ರಿ. ಯಾವ ಟೈಪ್ ಐತಿ ಅಂತ ಕಾಸ. ಬಹಳ ಅಂದ್ರ ಬಹಳ ಅದ್ಭುತವಾಗಿ ಐತ್ರಿ. ಯಾರ್ಯಾರು ಬಂದಿಲ್ಲಲ್ಲ ಒಮ್ಮೆ ಬಂದ್ ನೋಡ್ಕೊಂಡ್ ಹೋಗ್ರಿ. Mangalore Gokarna nateshwar ಅಂತ ಟೆಂಪಲ್ ಬಹಳ ನೋಡ್ರಿ ಯಾವ ಟೈಪ್ ಅದ್ಭುತವಾಗಿ ಕಟ್ಟ್ಯಾರ. ಒಳ್ಳೆ ದೇವಸ್ಥಾನಗಳೇ ಒಳಗಡೆ ಅಲೋ ಇಲ್ಲಲ್ಲ ವಿಡಿಯೋ ಮಾಡಕ್ಕ, ಫೋಟೋ ಹೊಡ್ಕೊಕ್ ಅಲೋ ಇಲ್ಲ. ಆ ಕಾರಣಕ್ಕ ಇಲ್ಲೇ ಹೊರಗಡೆ ಅಷ್ಟ ಮಾಡತ್ತನ್ರಿ. ಬೆಳ್ಳಿ ರಥ ಇದು ಕೃಷ್ಣನ್ ಅದ್ಭುತವಾಗೈತು. ಇಲ್ಲಿ ಒಳಗಡೆ ಇಲ್ಲಿ ನೋಡ್ರಿ ಯಾವ ಟೈಪ್ ಅಂತಂದ್ರ Minister of India Shri Rajiv Gandhi MP 1991 February. Kateel Durga Parameshwari ಅಂತ ಧರ್ಮಸ್ಥಳ ಹೋಗ್ತೇವ್ರಿ. ಯಾಕಂತಂದ್ರ ಹಂಗ ನಾವು ಜರ್ನಿ ಇರ್ತೈತಿ. ಲಾಸ್ಟ್ ಟೈಮ್ ನಾನು ಒಂದ್ 10 ಸಲ ಬಂದ ಇಲ್ಲಿ, ಆದ್ರೆ ವಿಡಿಯೋ ಮಾಡಿರ್ಲಿಲ್ಲ. ಇದ ಫಸ್ಟ್ ಟೈಮ್ ವಿಡಿಯೋ ಮಾಡ್ತೇನೆ. ಯಾಕಂತಂದ್ರ ಎಲ್ಲಾ ಕಡೆ ಮಾಡೇನಿ ಆಲ್ಮೋಸ್ಟ್, ಇನ್ನೂ ಎಷ್ಟೆಷ್ಟು ಬಿಟ್ಟಾನೆ. ಆದ್ರೆ ಈ ಸಲ ಸ್ವಲ್ಪ ಇಲ್ಲಿ ಒಳಗ್ ಬಂತು ವಿಡಿಯೋ ಮಾಡಿರ್ಕಿಲ್ಲ. ವಿಡಿಯೋ ಮಾಡಿ ಕಾಸ ಹಾಕೊಂಡ್ ತೋರ್ಸುಮಂತೆ ಕಾಸ. ಬಹಳ ಅದ್ಭುತವಾಗೈತಿ ಇಲ್ಲಿ ಊಟದ. ಇಲ್ಲೇ ನೋಡ್ರಿ, ಇಲ್ಲೇ ಬೆಳ್ಳಿ ರಥ ಐತಿ, ಬೆಳ್ಳಿ ರಥ ತೇರು. ಒಳ್ಳೆ ಇನ್ನು ಆ ಕಡೆ ಒಳಗಡೆ ಅಂತ್ರಿ ಮೂರ್ತಿ ಅಂತಂದ್ರ ದೇವ್ರು ಅದ, ಬಹಳ ಅಂದ್ರ ಬಹಳ ತರ ಅದಾವ್ರಿ ಮೂರ್ತಿ. ಎಲ್ಲಾ ದೇವ್ರನ್ನ ಇಲ್ಲೇ ಬಂದ್ ನಿಲ್ಸ್ಯಾರ ನನ್ನ ಮಾಡ್ಯಾರ್ರಿ. ಬರೀ ಮತ್ ಮುಂದ್ಗಡೆ ಏನೈತಿ ಅಂತ ನೋಡ್. ಫ್ರೆಂಡ್ಸ್, ಇನ್ನೊಂದು ಅದ್ಭುತವಾದ ಸ್ಥಳ ತೋರಿಸ್ತೇನೆ ಅಂತಂದ್ರೆ ಇಲ್ಲಿ ಒಳಗೆ ಏನೇನು ಪರಮೇಶ್ವರನ ಅವತಾರಗಳು ಯಾವ್ಯಾವ ಲೀಲೆ ಯಾವ್ಯಾವ ಇದ್ರೊಳಗೆ ಯಾವ ತರ ಅವತಾರ ಎತ್ತೇನು, ಗಂಗೆನ ಯಾವ ತರ ಹಿಡಿದಿಟ್ಕೊಂಡ್ ನಾನು ಅಂತ ನೀರು ಆಗಿನ ಟೈಮ್ ಅದನ್ನೆಲ್ಲ ಇಲ್ಲಿ ಸ್ವಲ್ಪ ತೋರ್ಸ್ಯಾರು, ಅದನ್ನ ತೋರಿಸ್ಕೊಂಡ್ ಬರ್ರಿ. ಅದ್ಭುತವಾಗಿ ಚಿತ್ರೀಕರಣ ಅದಾವ್ರಿ ಇಲ್ಲಿ. ಯಾಕಂತಂದ್ರ ಅಷ್ಟು ಚಂದ ಮೂರ್ತಿ ಮಾಡ್ಯಾರ. ಬನ್ರಿ ತೋರಿಸ್ತಾನೆ. ಫ್ರೆಂಡ್ಸ್, ಬಂದ್ಬಿಟ್ಟು ನೋಡ್ರಿ ಇಲ್ಲಿ ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ, ಪರಮೇಶ್ವರ, ಒಳ್ಳೆ ಋಷಿ ಮುನಿ ಅದನ್ರಿ. ಇಲ್ಲಿ ಮತ್ತೊಂದು ಅವತಾರ ಅಂದ್ರ ಗಂಗೆನ ಧರೆಗಿಳಿಸುವಂತ ಅವತಾರ ಏನೋ ತಾಳನ್ರಿ. ಅದು ನಮ್ಗಷ್ಟ ಗೊತ್ತಿಲ್ಲ, ಎಕ್ಸ್ಪ್ಲೈನ್ ಮಾಡಕ್ ಬರಕತ್ತಿಲ್ಲ ನೋಡ್ರಿ ಇಲ್ಲಿ.
ಯಾವ ಟೈಪ್ ಐತಿ ಅಂತ ಹೇಳಿ. ಬಹಳ ಪರಮೇಶ್ವರ ಅಂತಂದ್ರ ಬಹಳ ಅವತಾರ. ಇಲ್ಲಿ ಒಂದ್ ನೋಡ್ರಿ, ಇಲ್ಲಿ ಜಡಿ ಬಿಚ್ಚ, ಇದು ಗಂಗೆಯನ್ನ ಜಡಿ ಬಿಚ್ಚಿ ಕಾಸು ಹಿಡ್ಕೊಂಡ್ ಅಲ್ಲಿ ಕಟ್ಕೊಂಡನ್ರಿ. ಈ ತರ ಫಸ್ಟ್ ಜಡಿ ಬಿಚ್ಚಾನು, ಗಂಗೆ ಬಂದ್ ಕುಂತ ಆಮೇಲೆ ಕಟ್ಟ್ಯ. ಇದು ಫಸ್ಟ್ ನೆದ್ರಿ ಜಡಿ ಬಿಚ್ಚ ಗಂಗೆನ ಒಳಗ್ ಹಾಕೊಂಡ್ ಆಮೇಲೆ ಅಲ್ಲಿ ಕಟ್ಟದಂತ ಸೀನ್ ಎಲ್ಲ ಪೂರ್ತಿ ಇಲ್ಲೇ ಐತಿ ನೋಡ್ರಿ. ಇಲ್ಲೇ ನಂದಿ ಐತ್ರಿ ಈ ಕಡೆ, ಇಲ್ಲೇ ಅದ ನಂದಿ. ಈ ಕಡೆ ಅದೆಲ್ಲ ತೋರ್ಸಾಕ, ಯಾಕಂದ್ರೆ ಒಳಗಡೆ ಅಂತ ಬಿಡಂಗಿಲ್ಲಲ್ಲ ಆ ಕಾರಣಕ್ಕ. ಸರಿ, ಮತ್ತ್ ಮುಂದ್ಗಡೆ ಏನೇನ್ ಐತೆ ಅಂತ ಹೋಗೋಣ ಹೋಗೋಣ. ಬಹಳ ಅದ್ಭುತವಾಗಿ ಐತ್ರಿ, ಯಾರ್ಯಾರು ಬಂದಿಲ್ಲ. ಫ್ರೆಂಡ್ಸ್, ಇದು ನೋಡ್ರಿ ಬಹಳ ಅದ್ಭುತವಾಗೈತಿ. ಅಜ್ಜಾರು ಯಾರು ಚಾವಿ ಹಾಕೊಂಡ್ ಬಂದಿಲ್ರಿ, ಇವ್ರ ಚಾವಿ ಹಾಕೊಂಡ್ ಬಂದ್ಬಿಟ್ಟಾರ ಫಸ್ಟ್ ಟೈಮ್. ನಾ ಏನ್ ಬಂಗಾರ ಇಟ್ಟಾರ ಏನ್ ಇಟ್ಟಾರ ಅಂತ ನಾನು ಹಂಗ ನೋಡ್ಕೊಂಡ ನಿಂತ್ನಿ. ಬಂಗಾರಕ್ಕಿಂತ ಹೆಚ್ಚಿಂದ ಐತ್ರಿ. ಅದೇನಪ್ಪಾ ಅಂತಂದ್ರ ಊಟದ ಡಬ್ಬಿ ಇತ್ತು, ಅದನ್ನ ತಕೊಂಡ್ರ ಅವರು. ಬರೀ ಎಲ್ಲಾರು ಸೇರಿ ಊಟ ಮಾಡತ್ತಾರು. ಅವ್ರ ಜೊತೆ ನಾವು ಮಾಡಕತ್ತಿದ್ದೀವಿ. ಯಾಕಂತಂದ್ರ ಬೆಳಗ್ಗೆ ನಾಷ್ಟಾ ಮಾಡಕತ್ತಿದ್ದೀವಿ ರೀ. ಫ್ರೆಂಡ್ಸ್, ಇದಾಗಿತ್ತು ನಮ್ದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ. ಇನ್ನೂ ಯಾರ್ಯಾರು ಈ ದೇವಸ್ಥಾನಕ್ಕೆ ಬಂದು ಹೋಗಿರಲ್ಲ, ಬಂದ್ ಕಾಸು ನೋಡ್ಕೊಂಡು ಹೋಗ್ರಿ. ಆ ದೇವರ ಕೃಪೆ ನಿಮ್ಮ ಮ್ಯಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ. Thank you, thank you for watching.